ತೊಂಬತ್ತು ವರ್ಷ ಆಯಿತು ಆ ಮುಷರಮ್ ಅನ್ನೋ ವ್ಯಕ್ತಿಗೆ. ಎಷ್ಟು? ಒಂದು ನೂರ ತೊಂಬತ್ತು ವರ್ಷ. ಅಲ್ಲಾಹನ ಕಡೆ ದುವಾ ಮಾಡಿದ ಆ ವ್ಯಕ್ತಿ, ಅಯ್ಯ ಅಲ್ಲ, ನನಗೆ ಆ ಸಮಯ ತನಕ ನಿನಗೆ ಸಾವು ಕೊಡಕ್ಕೆ ಹೋಗಬೇಡ ಅಲ್ಲ. ಯಾವುದು ಸಮಯ? ಯಾ ಅಲ್ಲ, ನನ್ನ ಜೀವನ ಒಳಗೆ ಪ್ರೀತಿಯ ಪ್ರವಾದಿಯ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕುಟುಂಬಗಳಿಗೆ ಅವ್ರ ಒಬ್ ಅವ್ರ ಕುಟುಂಬಗಳಲ್ಲಿ ಯಾರಾದರೂ ಒಬ್ಬರಿಗೆ ನಾನು ನೋಡಬೇಕು, ಅವರಿಗೆ ನೋಡ ತನಕ ಯಾ ಅಲ್ಲ ನನಗೆ ಸಾವನ್ನು ಕೊಡಕ್ಕೆ ಹೋಗಬೇಡ ಯಾ ಅಲ್ಲ ಅಂತ ದುವಾ ಮಾಡಿದ್ರು ಅವರು. ಇವರು ಅಲ್ಲಾಹನ ಕಡೆ ಹೇಗೆ ದುವಾ ಮಾಡಬೇಕಿತ್ತು? ಹಜರತೆ ಅಬ್ಬು ತಾಲೀಬ್, ಹಜರತೆ ಅಲಿಯವ್ರದ್ದು ತಂದೆ ಹೆಸರು ಹಜರತೆ ಅಬ್ಬು ತಾಲೀಬ್, ಹಜರತೆ ಅಲಿಯವ್ರ ತಂದೆ ಹೆಸರು. ಮತ್ತು ಹಜರತೆ ಅಲಿಯವ್ರದ್ದು ತಾಯಿ ಹೆಸರು ಹಜರತೆ ಫಾತಿಮಾ ಬಿಂತೆ ಅಸದ್, ಫಾತಿಮಾ ಬಿಂತೆ ಅಸದ್. ಹಜರತೆ ಅಬ್ಬು ತಾಲೀಬದು ಮನಸ್ಸಾಯಿತು, ನಾನು ಯಮನ್ಗೆ ಹೋಗಬೇಕು, ಯಾಕೆ ನನ್ನ ಮನಸ್ಸು ಭಾಳ ಹೋಗ್ತಿದ್ದೆ, ನಾನು ಯಮನ್ಗೆ ಒಂದು ಪ್ರವಾಸ ಮಾಡಿ ಬರಬೇಕು ಅಂತ ಹಜರತೆ ಅಲಿಯವರು ಕುದುರೆ ಮೇಲೆ ಕುಂದ್ರಕೊಂಡು ಎಲ್ಲಿ ಹೋದರು? ಯಮನ್ಗೆ ಹೋದರು. ಹೋಗಿದ ನಂತರ ಹೇಗೆ ಯಮನ್ನಲ್ಲಿ ಮುಟ್ಟಬೇಕಾಗಿತ್ತು, ಭಾಳಷ್ಟು ಜನರು ಭೇಟಿಯಾಗಿ ಬಂದರು. ಹಜರತೆ ಅಲಿಯವರು ಏನು ಮಾಡಿದ್ರು, ಹಜರತೆ ಅಬ್ಬು ತಾಲೀಬ್ ಏನು ಮಾಡಿದ್ರು, ನಾನು ಮುಷರ್ರಮ್ಗೆ ಭೇಟಿ ಆಗಬೇಕು, ಮುಷರ್ರಮ್ ಮೇಲಿದ್ದಾನೆ, ಏಕೆಂದರೆ ಒಂದು ನೂರ ತೊಂಬತ್ತು ವರ್ಷ ಅವರಿಗೆ, ಅವರು ಮನೆಯಲ್ಲಿ ಇದ್ರು. ಹಜರತೆ ಅಬ್ಬು ತಾಲೀಬ್ ಅವರು ಏನು ಮಾಡಿದ್ರು, ಭೇಟಿ ಆಗಬೇಕಂತ ಮನೆ ಒಳಗೆ ಬಂದರು. ಹೇಗೆ ಬರಬೇಕಿತ್ತು? ಆ ಮುಷರ್ರಮ್ ವ್ಯಕ್ತಿ ಏನಿದ್ದ ಮುದ್ಕ, ಒಂದು ನೂರ ತೊಂಬತ್ತು ವರ್ಷದ ಮುದ್ಕ ಏನಿದ್ದಾನೆ, ಹೇಗೆ ಹಜರತೆ ಅಬ್ಬು ತಾಲೀಬ್ ನೋಡಬೇಕಿತ್ತು, ಆ ಕುಂತಿದ್ದು ಜಗದಿಂದ ಎದ್ದು ನಿಂತ ಗೌರವಗಾಗಿ. ಏಕೆಂದರೆ ಹಜು ಹುಜೂರ್ ಸಲಾಂ ರಿಲೇಷನ್ನಲ್ಲಿ ಕುಟುಂಬಗಳಲ್ಲಿ ಒಬ್ಬರು ಬರಾ ಕುಂತಿದ್ದಾರೆ ನನ್ನ ಸಮೀಪ ಅಂಥದ್ದು ಮುಖದ ಬೆಳಕು ಅವ್ರ ಕಡೆ ಇತ್ತು ಹಜರತೆ ಅಬ್ಬು ತಾಲೀಬ್ ಕಡೆ. ಹಜರತೆ ಅಬ್ಬು ತಾಲೀಬ್ ಯಾರು? ನಮ್ಮ ಪ್ರೀತಿಯ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಸಂ ಚಿಕ್ಕಪ್ಪಾಜಿಯವರು, ಚಾಚಾ ಅಂತಾರಲ್ಲ, ಚಾಚಾರಾಗ್ಬೇಕಿವರು ಹಜರತೆ ಅಬ್ಬು ತಾಲೀಬರು. ಹುಜೂರ್ ಸಲ್ಸನ್ ಮುಖ ಚಂದಪ್ಪಕ್ಕಿಂತ ಜಾಸ್ತಿ ಅತಿ ಸುಂದರವಾದ ನಮ್ಮ ಹುಜೂರ್ ಮುಖ ಕಾಣ್ತಿತ್ತು. ನಮ್ಮ ಹುಜೂರಿನ ಮುಖದ ಬಗ್ಗೆ ಹೇಳೋದಕ್ಕೆ ಈ ಪ್ರಪಂಚದಲ್ಲಿ ಎಷ್ಟು ನೀವು ಲ್ಯಾಂಗ್ವೇಜಿನ ಅಕ್ಷರ ಹುಡುಕಾಡಿದ್ರೆ ಸಿಗುವುದಿಲ್ಲ, ಹಾಂ, ಅಷ್ಟು ಸುಂದರವಾದ ನಮ್ಮ ಹುಜೂರಿನ ಮುಖ ಇತ್ತು. ಈಗ ಅವ್ರ ಚಿಕ್ಕಪ್ಪಾಜಿಯರು, ತಂದೆಯರು ಅವ್ರು ಹೇಗಿರಬಹುದು? ಆ ಮುಷರ್ರಮ್ ವ್ಯಕ್ತಿ ಹಜರತೆ ಅಬ್ಬು ತಾಲೀಬಿ ನೋಡಿದ ನಂತರ ತಕ್ಷಣ ಎದ್ದು ನಿಂತ ನಿಂತಿದ ನಂತರ ಮೊದಲಿಗೆ ಕೈ ಕೊಟ್ಟಿ ಅವ್ರಿಗೆ ಗೌರವವಾಗಿ ಸಲಾಮನ್ನು ಮಾಡಿ, ಬಾರಿ ನನ್ನ ಪಕ್ಕ ಕುಂದ್ರಿ, ಪಕ್ಕ ಕುಂದ್ರಸ್ಕೊಂಡಿದ್ದ. ಕುಂದ್ರಸ್ಕೊಂಡ ನಂತರ ನೀವು ಎಲ್ಲಿಂದ ಬಂದಿದ್ದೀರಾ? ಹಜರತೆ ಅಬ್ಬು ತಾಲೀಬ್ರು ಹೇಳಿದರು, ನಾನು ತಹಮಾನಿಂದ ಬಂದಿದ್ದೇನೆ. ಹೌದಾ, ತಹಮಾನಲ್ಲಿ ಎಲ್ಲಿ ಇರ್ತೀರಿ ನೀವು? ನಾನು ಮಕ್ಕಾ ಮುಅಜ್ಜಮಾನಲ್ಲಿ ಇರ್ತೀನಿ. ನಿಮ್ಮ ರಿಲೇಷನ್ ಯಾವುದು, ನಿಮ್ಮ ಕಬೀಲ ಯಾವುದು? ಹಜರತೆ ಅಬ್ಬು ತಾಲೀಬ್ ಹೇಳಿದ್ರು, ನಾನು ಬನು ಹಾಶಿಮ್ ಅಬ್ದೆ ಮನಾಫ್ನಿಂದ ಇದ್ದೀನಿ. ಇದು ಹೇಳಿದ ನಂತರ ಮತ್ತು ಆ ಬನು ಮುಷರ್ರಮ್ ಏನಿದ್ದ ವ್ಯಕ್ತಿ ಮತ್ತೆ ಕೇಳಿದ, ನಿಮ್ಮ ಹೆಸರು ಏನು? ನನ್ನ ನನ್ನ ಹೆಸರು ಅಬ್ಬು ತಾಲೀಬ್ ಇದೆ. ಇದು ಹೇಳಿದ ತಕ್ಷಣ ಆ ಮುಷರ್ರಮ್ ವ್ಯಕ್ತಿ ಏನು ಮಾಡಿದ, ನಾನು ಪುಸ್ತಕದಲ್ಲಿ ಓದಿದ್ದೇನೆ, ಪ್ರಪಂಚದಲ್ಲಿ ಈ ನಬಿಯವರು ಹುಟ್ಟಿ ಬರೋರಿದ್ದಾರೆ, ಏನ್ ನಬಿಯವರು ಬಂದಿದ್ದಾರೆ ಪ್ರಪಂಚದಲ್ಲಿ, ಪ್ರವಾದಿಯವರು ಬಂದಿದ್ದಾರೆ ಪ್ರಪಂಚದಲ್ಲಿ? ಹಜರತೆ ಅಬ್ಬು ತಾಲೀಬ್ ಹೇಳಿದ್ರು, ಹಾ ಬಂದಿದ್ದಾರೆ ಅವರು ಪ್ರಪಂಚದಲ್ಲಿ, ಬಂದು ಮೂವತ್ತು ವರ್ಷ ಸಮೀಪ ಆಯಿತು. ಆ ಮುಷರ್ರಮ್ ವ್ಯಕ್ತಿ ಹೇಳ್ತಾನಂತೆ, ಆಯ್ ಅಬ್ಬು ತಾಲೀಬ್, ಏಕೆಂದರೆ ಇದೇ ಇಪ್ಪತ್ತೊಂಬತ್ತು ವರ್ಷ ಆಗಿದ ನಂತರ ಮೂವತ್ತನೇ ವರ್ಷದಲ್ಲಿ ಒಂದು ನಿಮ್ಮ ರಿಲೇಷನ್ನಲ್ಲಿ ಹಜರತೆ ಅಬ್ದುಲ್ಲಾ ಅವರು ರಿಲೇಷನ್ನಿಂದ ಅವ್ರ ಹೆಂಡತಿ ಹೊಟ್ಟಿನಿಂದ ಒಬ್ಬರು ಪ್ರವಾದಿಯಾಗಿ ಹುಟ್ಟಿ ಬರುತ್ತಾರೆ, ಇನ್ನೊಬ್ಬರು ಅಬ್ದುಲ್ ಅಬು ತಾಲಿಬ್ ಏನಿದ್ದಾರೆ ಅವ್ರ ಹೊಟ್ಟಿನ ಹಿಂದೆ ಒಬ್ಬರು ವಲಿಯಾಗಿ ಹುಟ್ಟಿ ಬರುತ್ತಾರೆ. ಇಪ್ಪತ್ತೊಂಬತ್ತು ವರ್ಷ ಆಗಿದ ನಂತರ ವಲಿ ಪ್ರಪಂಚದಲ್ಲಿ ಹುಟ್ಟಿ ಬರುತ್ತಾನೆ ಅಂತ ಮುಷರಂ ಹೇಳಿದ. ಹೇಳಿದ ನಂತರ ಹಜರತೆ ಅಬು ತಾಲಿಬ್ ಹೇಳಿದ್ರು, ನಾನು ನಿಮ್ಮ ಮಾತಿನ ಮನೆ ಹೇಗೆ ನಂಬಬೇಕು, ನಾನು ಹೇಗೆ ನಂಬ, ಏನಾದ್ರೆ ತೋರಿಸ್ರಿ ನೀವು ಮೋಜಿಜಾ ಅಂತ ಹಜರತೆ ಅಬು ತಾಲಿಬ್ ಹೇಳಿದ್ರು. ಹೇಳಿದ ನಂತರ ಆ ಮುಷರ್ರಂ ವ್ಯಕ್ತಿ ಹೇಳಿದ, ನೀವು ಯಾವ್ದಾದ್ರೆ ವಸ್ತು ತೋರಿಸ್ರಿ, ನಾನು ಅದರ ಮೇಲೆ ನಾನು ಕರಾಮತ್ ಮಾಡಿ ತೋರಿಸ್ತೀನಿ. ಹಜರತೆ ಅಬು ತಾಲಿಬ್ ಏನ್ ಮಾಡಿದ್ರು, ಒಂದು ಒಣಗಿದ ಗಿಡ ತೋರಿಸಿದ್ರು. ದಾಳಂಬೆ ಗಿಡ ಅಂತಾರಲ್ಲ, ಅನಾರ್ಗ ಝಾಡ್, ದಾಳಂಬೆ ಗಿಡ ಆ ತೋರಿಸಿದ್ರು. ಈ ಗಿಡ ಎಲ್ಲ ಒಣಗಿದಿದೆ, ಇದ್ರ ಒಳಗೆ ಹಣ್ಣು ಇಲ್ಲ ಏನಿಲ್ಲ, ನೀವು ದುವಾ ಮಾಡ್ರಿ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಿಮ್ಮ ದುವಾವನ್ನು ಕಬೂಲ್ ಮಾಡಿ ಈ ಒಣಗಿದ್ದು ಗಿಡ ಏನಿದೆ ಎಲ್ಲ ತಪ್ಪಲವನ್ನು ಬರಬೇಕು, ಇದ್ರ ಒಳಗೆ ತಿನ್ನದಷ್ಟು ಹಣ್ಣುವನ್ನು ಬರಬೇಕು. ಅವ್ರು ಹೇಗೆ ಹೇಳಬೇಕಿತ್ತು, ಹಜರತ್ ಅಬು ತಾಲಿಬರು ಆ ಮುಷರಂ ಹಾಗೆ ದುವಾ ಮಾಡಿದ. ಹೇಗೆ ದುವಾ ಮಾಡಬೇಕು, ತಕ್ಷಣ ಆ ಒಣಗಿದ ಗಿಡದಲ್ಲಿ ಹಸರವಾದ ಎಲ್ಲ ತಪ್ಪಲಗಳು ಬಂತು ಮತ್ತು ಹಣ್ಣುಗಳು ಬಂತು. ಹೇಗೆ ಹಜರತ್ ಅಬು ತಾಲಿಬರು ಹಣ್ಣು ನೋಡಿದ ನಂತರ ಹಣ್ಣು ತೆಗೆದು ಎರಡು ಭಾಗ ಮಾಡಿ ನೋಡ್ತಾರೆ, ತಿನ್ನದಷ್ಟು ಸಿಹಿ ಅಂತೂ ಅಂತದ್ದು ಸುಂದರವಾದ ಹಣ್ಣು ಒಂದಿತ್ತು. ಅವಾಗ ಹಜರತ್ ಅಬು ತಾಲಿಬ್ ನಂಬಿದ್ರು, ಹಾ ನಿಮ್ಮ ಮಾತನ್ನು ಹಾಕಿದೆ. ಮತ್ತು ಆ ಮುಷರ್ರಂ ವ್ಯಕ್ತಿ ಹೇಳಿದ, I Abu Talib, ನೀವು ಹೋಗಿ ಪ್ರವಾದಿಗೆ ಭೇಟಿ ಆಗ್ತೀರಾ, ಭೇಟಿ ಆಗಿದ ನಂತರ ನನ್ನಿಂದ ನಾನು ಸಲಾಮ್ ಹೇಳಿದಂತೂ ನನ್ನ ಸಲಾಮನ್ನು ಪ್ರವಾದಿ ಬಾರ್ಗನಲ್ಲಿ ಮುಟ್ಟಿಸ್ರಿ I Abu Talib. ಆ ಮುಷರ್ರಂ ವ್ಯಕ್ತಿ ಹೇಳಕ್ ಕುಂತಿದ್ದಾನೆ. ಮತ್ತು I Abu Talib, ನಿಮ್ಮ ಮನೆಯಲ್ಲಿ ಏನು ವಲಿ ಕಾಮಿಲ್ ಹುಟ್ಟಿ ಬರೋರಿದ್ದಾರೆ, ಅವರು ಬಂದಿದ ನಂತರ ನನ್ನ ಸಲಾಮ ಅವ್ರ ಬಾರ್ಗನಲ್ಲಿ ಮುಟ್ಟಸ್ರಿ I Abu Talib. ಮತ್ತು ಆ ಮುಷರ್ರಂ ವ್ಯಕ್ತಿ ಹೇಳಿದ, I Abu Talib, ನಾನು ಗೈಬನಿಂದ ಇಸ್ಲಾಮ ಧರ್ಮ ಬರಾಕ್ ಕುಂತಿದ್ದೇನೆ, ನಾನು ಇಸ್ಲಾಂ ಕಬೂಲ್ ಮಾಡಕ್ ಕುಂತಿದ್ದೇನೆ, ಲಾ ಇಲಾಹ ಇಲ್ಲಲ್ಲಾ ಮುಹಮ್ಮದ್ ರಸೂಲ ಹೇಳಿ ಏನಾದ ಮುಷರ್ರಂ ವ್ಯಕ್ತಿ ಮುಸಲ್ಮಾನ್ ಆದ. ಇಲ್ಲಿ ನೋಡಿದ್ರೆ ಇದು ಎಲ್ಲ ಮಾತುಕತೆ ಹಜರತೆ ಅಬು ತಾಲಿಬರು ಮುಷರ್ರಂನಿಂದ ಕೇಳಿದರು. ಈಗ ಇಲ್ಲಿ ಮನೆಯಲ್ಲಿ ನೋಡಿದ್ರೆ ಹಜರತೆ ಫಾತಿಮಾ ಬಿಂತೆ ಅಸದ್ ಅವರು ಗರ್ಭವತಿ ಇದ್ದಾರೆ, ಒಂಬತ್ತು ತಿಂಗಳಾಗಿತ್ತು ಗರ್ಭವತಿಯಾಗಿ ಗರ್ಭವತಿ ಇದ್ದಾರೆ. ಅವರು ಹಜರತೆ ಫಾತಿಮಾ ಬಿಂತೆ ಅಸದರು ಮಕ್ಕಾ ಮುಅಜ್ಜಮನ ತವಾಫನ್ನು ಮಾಡಕ್ ಬಂದಿದ್ದಾರೆ. ತವಾಫ್ ಮಕ್ಕಾ ಮುಅಜ್ಜಮನಲ್ಲಿ ಹೇಗೆ ತವಾಫನ್ನು ಮಾಡಕ್ ಕುಂತಿದ್ರು, ನಮ್ಮ ಪ್ರೀತಿಯ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹಜರತೆ ಫಾತಿಮಾ ಬಿಂತೆ ಅಸದಿನ ಮುಖ ನೋಡಿದ್ರು. ಏಕೆಂದ್ರೆ ಗರ್ಭವತಿ ಇದ್ದಿದ್ದ ನಂತರ ಒಂಬತ್ತು ತಿಂಗಳಾಗಿದ್ದ ನಂತರ ಏನಾದ್ರೆ ಮಗು ಹುಟ್ಟಿ ಬರೋದ್ರೆ ಮುಖ ಎಲ್ಲ ಚೇಂಜ್ ಆಗ್ತೈತಿ ಬಣ್ಣವನ್ನು, ಠೀಕ್, ಆ ರೀತಿ ಬಣ್ಣ ಚೇಂಜ್ ಕಾಣಕ್ ಕುಂತಿತ್ತು. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತಾಯಿಗೆ ಹಜರತೆ ಫಾತಿಮಾ ಬಿಂತೆ ಅಸದ್ಗೆ ನೋಡಿದ್ರು, ಐ ಫಾತಿಮಾ ಏನಾಗಿದೆ ಯಾ ರಸೂಲಲ್ಲಾ, ಏಕೆ ನನ್ನ ಹೊಟ್ಟೆ ನೋವು ಜಾಸ್ತಿ ಆಗುತ್ತಿದೆ ಯಾ ರಸೂಲಲ್ಲಾ. ಅವಾಗ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತೆ ಹೇಳಿದ್ರು, I Fatima ಬಿಂತೆ ಅಸದ್, ನೀವು ಖಾನಾ ಕಾಬಾ ತವಾಫ್ ಎಲ್ಲ ಪೂರ್ತಿ ಮಾಡಿದ್ದೀರಾ? ಫಾತಿಮಾ ಬಿಂತೆ ಅಸದ್ ಹೇಳಿದ್ರು, ಯಾ ರಸೂಲಲ್ಲಾ ಮೂರು ತವಾಫ್ ಮಾಡಿದ್ದೇನೆ, ಈಗ ನಾಲ್ಕನೇದು ಮಾಡಕ್ ಕುಂತಿದ್ದೀನಿ ಯಾ ರಸೂಲಲ್ಲಾ. ಹಜರತೆ ಫಾತಿಮಾ ಬಿಂತೆ ಅಸದ್ ಹೇಳಿದ ನಂತರ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತೆ ಹೇಳಿದ್ರು, ಐ ಫಾತಿಮಾ, ನಿನ್ಗೆ ಏನಾದ್ರೂ ಶಕ್ತಿ ಇದೆ ತವಾಫ್ ಮಾಡೋದಕ್ಕೆ ತವಾಫ್ ಮಾಡು, ಇಲ್ಲಾಂದ್ರೆ ನೀ ಆರಾಮನ್ನು ಮಾಡು, ಇಲ್ಲಾಂದ್ರೆ ಖಾನಾ ಕಾಬಾನಲ್ಲಿ ಒಳಗಡೆ ಹೋಗ್ಬಿಡು ಐ ಫಾತಿಮಾ. ಇನ್ನೊಂದು ರಿವಾಯತ್ನಲ್ಲಿ ಇದೆ, ಹಜರತೆ ಫಾತಿಮಾ ಬಿಂತೆ ಅಸದ್ ಅವರು ಖಾನಾ ಕಾಬಾ ಸಮೀಪ ಇದ್ರು, ಬಟ್ ಇನ್ನೂ ಜಾಸ್ತಿ ಆಯಿತು. ಹಜರತೆ ಇಬ್ನೆ ಅಬ್ಬಾಸ್ನಿಂದ ವರದಿ ಇದ್ದಿದ್ದು ಹದೀಸ್ ಮುಬಾರಕ. ಅವ್ರು ಹೇಳುತ್ತಾರೆ, ಫಾತಿಮಾ ಬಿಂತೆ ಅಸದ್ ಅವರು ಖಾನಾ ಕಾಬಾನ್ ಬಂದಿದ ನಂತರ ಹೊಟ್ಟೆ ಇನ್ನೂ ಜಾಸ್ತಿ ಆಗಿದೆ, ಈಗ ಅಕ್ಕಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಹೋಗ್ಬೇಕಂದ್ರೆ ಬಹಳ ದೂರ ಇದೆ ಮನೆಗಳು. ಅವ್ರು ಏನ್ ಮಾಡಿದ್ರು, ಅಲ್ಲಾಹನ ಕಡೆ ದುವಾ ಮಾಡಿದ್ರು, ಐ ಅಲ್ಲಾ, ನನಗೆ ಹೊಟ್ಟೆ ನೋವು ಜಾಸ್ತಿ ಆಗುತ್ತಿದೆ ಯಾ ಅಲ್ಲಾ, ಒಂದು ದಾರಿವನ್ನು ತೋರಿಸಿ ಯಾ ಅಲ್ಲಾ, ನನಗೆ ಸಹಾಯತ ಬೇಕು ಯಾ ಅಲ್ಲಾ. ಹೇಗೆ ದುವಾ ಮಾಡಬೇಕಾಗಿತ್ತು? ಖಾನಾ ಕಾಬಾ ಎರಡು ಭಾಗವನ್ನು ಆಯಿತು ಖಾನಾ ಕಾಬಾದ ಗಾಡಿ. ಇವತ್ತಿಗಾಗಿ ಯಾರಾದ್ರೆ ಖಾನಾ ಕಾಬಾಗೆ ಹೋಗುತ್ತಾರೆ ಮಕ್ಕಾ ಮುಅಜ್ಜಮಾಗೆ, ಅಲ್ಲಿ ಹೋಗಿ ನಂತರ ಇನ್ನೂವರೆಗಾಗಿ ಆ ಕ್ರ್ಯಾಕ್ ಆಗಿದ್ದು ಗಾಡಿ ಇನ್ನೂ ಅದೇ ರೀತಿ ಇದೆ, ಅದೇ ರೀತಿ ಕ್ರ್ಯಾಕ್ ಆಗಿದ್ದು ಇನ್ನೂ ಇನ್ನೂವರೆಗಾಗಿದೆ. ಇದು ಕಯಾಮತ್ ಬರೋ ತನಕ ಜನರಿಗೆ ಒಂದು ಸಂದೇಶ ಕೊಡೋದನ್ನ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಹಜರತ್ ಅಲಿಯವರು ಹುಟ್ಟೋದು ಸಂದರ್ಭದಲ್ಲಿ ಈ ಖಾನಾ ಕಾಬಾದ ಗಾಡಿ ಎರಡು ಭಾಗವನ್ನು ಆಗಿತ್ತು. ಹೇಗೆ ಎರಡು ಭಾಗ ಆಗಬೇಕಿತ್ತು? ಹಜರತ್ ಫಾತಿಮಾ ಬಿಂತಿ ಅಸದರು ಗರ್ಭವತಿದ್ದಾರೆ, ಅದೇ ಹೊಟ್ಟೆ ಇಟ್ಕೊಂಡು ಖಾನಾ ಕಾಬಾನಲ್ಲಿ ಹೋದ್ರು. ಹೇಗೆ ಹೋಗಬೇಕಾಗಿತ್ತು? ಎಲ್ಲರೂ ಜನರು ತಕ್ಷಣ ಅವರು ಹೊರಗಡೆ ಹೋಗಿದ ನಂತರ ಎಲ್ಲರೂ ಜನರು ಹಿಂದೆ ಓಡಿ ಬಂದರು. ಏಕೆ ಹೋಗಕ್ ಕುಂತಿದ್ದಾರೆ ಇವರು, ಒಳಗಡೆ ಹೋಗಬಾರ್ದು ಈ ರೀತಿ ಅಂತ ಎಲ್ಲರೂ ಓಡಿ ಬಂದರು. ಹಜರತ್ ಫಾತಿಮಾ ಬಿಂತಿ ಅಸದರು ಹೇಗೆ ಮಕ್ಕಾ ಮುಅಜ್ಜಮಾನಲ್ಲಿ ಒಳಗೆ ಹೋಗ್ಬೇಕಿತ್ತು, ಗಾಯಬಾದ್ರು ಅವರು, ಯಾರಿಗೆ ಕಾಣಕ್ ಕುಂತಿದ್ದಿಲ್ಲ. ಮೂರು ದಿನ ಆಯಿತು ಖಾನಾ ಕಾಬಾನಲ್ಲಿ ಯಾರಿಗೆ ಕಣ್ಣಿಗೆ ಕಾಣಕ್ ಕುಂತಿದ್ದಿಲ್ಲ. ಮೂರು ದಿನ ಆಗಿದ್ದ ನಂತರ ನಾಲ್ಕನೇ ದಿನ ಏನಿದೆ, ಒಂದು ಸುಂದರವಾದ ಮಗು ಕೈಯಲ್ಲಿ ಹಿಡ್ಕೊಂಡು ಖಾನಾ ಕಾಬನ ಹೊರಗಡೆ ಬರಕ್ ಕುಂತಿದ್ದಾರೆ. ಖಾನಾ ಕಾಬನ ಹೊರಗಡೆ ಬರಕ್ ಕುಂತಿದ್ದಾರೆ. ನೋಡ್ರಿ, ಹಜರತಿ ಅಲಿಯವರು ಹುಟ್ಟಿ ಬಂದಿದ್ದಾರೆ. ಎಲ್ಲೇ? ಖಾನಾ ಕಾಬನ ಒಳಗೆ ಹುಟ್ಟಿ ಬಂದಿದ್ದಾರೆ ಹಜರತಿ ಅಲಿ ರದಿಯಲ್ಲಾಹು ತಆಲಾ ಅನ್ಹು. ಹ್ಮ್ ಅಂತದು ಅಲಿ ರದಿಯಲ್ಲಾಹು ಜೀವನ ಹೇಗಿತ್ತು ಈಗ ಇಲ್ಲಿಂದ ಸ್ಟಾರ್ಟ್ ಆಯ್ತು ನೋಡ್ರಿ. ಹೇಗೆ ಹೊರಗಡೆ ತಗೊಂಡು ಬರ್ಬೇಕಿತ್ತು. ಬಂದಿದ್ದ ನಂತರ ಹಜರತೆ ಫಾತಿಮಾ ಬಿಂತಿ ಅಸದರು ಹಜರತೆ ಅಬು ತಾಲಿಬರು ಪ್ರವಾಸ ಯಮನ್ ಯಮನ್ಗೆ ಏನು ಹೋಗಿದ್ರು, ಯಮನಿಂದ ಪ್ರವಾಸನಿಂದ ಹೊಳ್ಳಿ ಬಂದರು. ಬಂದಿನ ತಕ್ಷಣ ಹೇಳ್ತಾರಂತೆ, ನನ್ನ ಮನೆಯಲ್ಲಿ ಒಂದು ಮಗು ಹುಟ್ಟಿ ಬರೋದಿದೆ, ಆ ಮಗು ಎಲ್ಲಿದೆ ಹೇಗೆ ಕೇಳಬೇಕಿತ್ತು. ಹಜರತೆ ಫಾತಿಮಾ ಬಿಂತಿ ಅಸದರು ಮಗು ಅವ್ರ ಕೈಯಲ್ಲಿ ಕೊಟ್ಟರು. ಕೊಟ್ಟಿದ ನಂತರ ಹಜರತೆ ಫಾತಿಮಾ ಬಿಂತಿ ಅಸದ್ಗೆ ಹೇಳಿದ್ರು, ಐ ಫಾತಿಮಾ, ಏನು ಹೆಸರು ಇಡಬೇಕು? ಹಜರತೆ ಫಾತಿಮಾ ಹೇಳಿದ್ರು, ನನ್ನ ಮಗುವಿನ ಹೆಸರು ಅಸದ್ ಅಂತ ನಾವು ಹೇಳೋಣ, ಅಸದ್ ಅಂತ. ಮತ್ತು ಹಜರತೆ ಅಬು ತಾಲಿಬ್ಗೆ ಫಾತಿಮಾ ಅವ್ರು ಕೇಳಿದ್ರು, ಐ ಅಬು ತಾಲಿಬ್, ನೀವು ಏನು ಹೇಳ್ತೀರಾ ನಿಮ್ಮ ಮಗನ ಹೆಸರು? ಅವ್ರು ಹೇಳಿದ್ರು, ನನ್ನ ಮಗನ ಹೆಸರು ಜೈದ್ ಅಂತ ನಾವು ಹೇಳೋಣ, ಜೈದ್ ಅಂತ. ತಾಯಿಯರು ನೋಡಿದ್ರೆ ಅಸದ್, ತಂದೆ ನೋಡಿದ್ರೆ ಜೈದ್. ಅವ್ರದ್ದು ಹೆಸರು ಬೇರೆ ಇದೆ, ಇವ್ರ ಹೆಸರು ಬೇರೆ ಇದೆ. ಆಯ್ತು, ಇದೇ ಪ್ರಕಾರ ನಾವು ಹೆಸರು ಇಟ್ಕೊಳ್ಳೋಣ. ಮತ್ತು ಇಷ್ಟೇ ಸಂದರ್ಭದಲ್ಲಿ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಬಂದರು. ಬಂದ ನಂತರ ಏಕೆಂದ್ರೆ ನೋಡ್ರಿ, ಹಜರತೆ ಅಲಿಯವರು ಹುಟ್ಟಿ ಬಂದಿದ್ದ ನಂತರ ಹಜರತೆ ಅಬು ತಾಲಿಬರು ಹೇಗೆ ಕೈಯಲ್ಲಿ ತಗೋಬೇಕು, ಫಾತಿಮಾ ಬಿಂತಿ ಅಸರು ದುಃಖನಿಂದ ಒಂದು ಮಾತು ಹೇಳಿದ್ರು, ಆಯ್ ಅಬು ತಾಲಿಬ್, ಮಗು ಹುಟ್ಟಿ ಬಂದಿದೆ, ಆದರೆ ಕಣ್ಣುವನ್ನು ತೆಗೆಯಾಕುಂತಿಲ್ಲ. ಹುಟ್ಟಿ ಬಂದಿದ ನಂತರನೇ ಇವತ್ತಿಗಾಗಿ ನನ್ನ ಮಗು ಕಣ್ಣಿನ ತೆಗೆಯಾಕುಂತಿಲ್ಲ, ತೆಗೆದು ಯಾರಿಗೆ ನೋಡಾಕುಂತಿಲ್ಲ. ಕಣ್ಣು ಯಾವಾಗಿಂದ ಹುಟ್ಟಿ ಬಂದಿದ್ದ ಅವಾಗಿಂದ ಬಂದಿದೆ ಕಣ್ಣು, ಕಣ್ಣೇ ಹೊಟ್ಟೆ ತೆಗೆಯಾಕುಂತಿಲ್ಲ. ಆಯ್ ಅಬು ತಾಲಿಬ್, ಇಂಥದ್ದು ಮಗು ಹುಟ್ಟಿ ಬಂದಿದೆ, ಏನು ಮಾಡಬೇಕು? ಇಂಥದ್ದು ಮನೆಯಲ್ಲಿ ಮಗು ಹುಟ್ಟಿ ಬಂದಿದ್ರೆ ಭಾಳ ಪರಿಸ್ಥಿತಿ ಗಂಭೀರ ಆಗುತ್ತದೆ, ಸಾಕೋದು ಭಾಳ ಕಷ್ಟ ಇದೆ, ಹೇಗೆ ಸಾಕಬೇಕು ಈ ಮಗುಗೆ ಅಂತ ಹಜರತೆ ಫಾತಿಮಾ ಬಿಂತಿ ಅಸದ್ ಹೇಳಾಕುಂತಿದ್ರು. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಂದಿದ ನಂತರ ನನ್ನ ತಮ್ಮ ಹೇಗಿದ್ದಾನೆ, ಹಾ ನನ್ನ ತಮ್ಮ ಏನಾಗಿದೆ ನನ್ನ ತಮ್ಮನಿಗೆ? ಅಯೇ ಮುಹಮ್ಮದ್, ಏಕೆಂದ್ರೆ ಚಾಚಿರಾಗಬೇಕಿತ್ತು ಚಿಕ್ಕಮ್ಮ ಅವರು. ಅಯ್ ಮುಹಮ್ಮದ್, ಅಯ್ ನನ್ನ ಮಗನೇ, ನಿನ್ನ ತಮ್ಮ ಹುಟ್ಟಿ ಬಂದಿದ್ದಾನೆ, ಆದರೆ ಒಂದು ಸಮಸ್ಯೆ ಇದೆ, ನಿನ್ನ ತಮ್ಮ ಕಣ್ಣು ತೆಗೆದು ಯಾರಿಗೆ ನೋಡಾಕುಂತಿಲ್ಲ, ಕಣ್ಣು ಬಂದಾಗಿದೆ, ಕಣ್ಣಿನ ತೆಗೆಯಾಕುಂತಿಲ್ಲ. ಏಕೆ ನನ್ನ ತಮ್ಮ ಕಣ್ಣನ್ನು ತೆಗೆಯಾಕುಂತಿಲ್ಲ? ನಿಮ್ಗೆ ನೋಡಿಲ್ಲ ಅಂದ್ರೆ, ತಂದೆಗೆ ನೋಡಿಲ್ಲ ಅಂದ್ರೆ ಏಕೆ ನನಗೆ ನೋಡಿಲ್ಲ? ನನಗೆ ನೋಡಿ ನೋಡುತ್ತಾನೆ, ತಗೊಂಡ್ಬಾರಿ ನನ್ನ ತಮ್ಮನಿಗೆ. ಹೀಗೆ ಹೇಗೆ ನೋಡಿ ಹುಜೂರ್ ಸಲ್ಲಲ್ಲಾಹು ಹೇಳಿದ ನಂತರ ಕೈಯಲ್ಲಿ ತಗೋಬೇಕಾಗಿತ್ತು. ಕೈಯಲ್ಲಿ ತಗೊಂಡು ಒಂದು ದೃಷ್ಟಿ ಹಜರತೆ ಅಲಿನ ಮುಖದ ಮೇಲೆ ಹಾಕಬೇಕಿತ್ತು. ಹಜರತೆ ಅಲಿಯವರು ಮೊದಲೇ ದೃಷ್ಟಿ ಪ್ರೀತಿಯ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮುಖವನ್ನು ನೋಡಿದರು.
ಹುಟ್ಟಿದ ನಂತರ ಬ್ಯಾರೆ ಯಾರ್ದು ಮುಖ ನೋಡಕ್ ಕುಂತಿದ್ದಿಲ್ಲ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಗೆ ಕೈಯಲ್ಲಿ ತಗೋಬೇಕಾಗಿತ್ತು, ಕಣ್ಣು ತೆಗೆದು ಹುಜೂರ್ ಸಲಂಗೆ ನೋಡಿದ್ರು. ನೋಡಿದ ತಕ್ಷಣ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತಾಯಿ ಮತ್ತು ತಂದೆ ಕೇಳಿದ್ರು, ಏನು ಹೆಸರಿಟ್ಟಿದ್ಯಾ? ಫಾತಿಮಾ ಅವರು ಅಸದ್ ಅಂತ ಹೇಳಿದಾರ, ನಾನು ಜೈದ್ ಅಂತ ಇಟ್ಟಿದ್ದೀನಿ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಅಸದು ಜೈದ್ ಬೇಡ, ಈ ಮಗುವಿನ ಹೆಸರು ಅಲಿ ಅಂತ ನಾವು ಇಡೋಣ, ಅಲಿ ಅಂತ. ಹೇಗೆ ಅಲಿ ಅಂತ ಹೆಸರು ಬಂತು, ಫಾತಿಮಾ ಬಿಂತೆ ಅಸದ್ ಅವ್ರ ತಾಯಿ ಏನ್ ಮಾಡಿದ್ರು, ಖುಷಿ ಪಡ್ಕೊಂಡು ಹೇಳಿದ್ರು, ಯಾ ರಸೂಲಲ್ಲಾ, ಐ ಮುಹಮ್ಮದ್, ಮಗು ಹುಟ್ಟಿ ಬರೋದು ಮುಂಚೆ ಕನಸಿನಲ್ಲಿ ಗೈಬನಿಂದ ಧ್ವನಿ ಬರ್ತಿತ್ತು, ಐ ಫಾತಿಮಾ, ನಿನ್ನ ಮಗುವಿನ ಹೆಸರು ಅಲಿ ಅಂತಿಡು, ಅಲಿ ಅಂತಿಡು. ಇವತ್ತು ನಿಮ್ಮ ನ್ಯಾಲಿಯಿಂದ ನಾನು ಕೇಳಿದ್ದೇನೆ ಯಾ ರಸೂಲಲ್ಲಾ, ಅದೇ ಹೆಸರು ನನ್ನ ಕನಸಲ್ಲಿ ಬರ್ತಿತ್ತು ಯಾ ರಸೂಲಲ್ಲಾ, ಅದೇ ಹೆಸರು ನೀವು ಇಟ್ಟಿದ್ದೀರಿ ಯಾ ರಸೂಲಲ್ಲಾ. ಈ ಮಾತನ್ನು ಹೇಳಿದ್ರು. ಒಂದು ಸಂದರ್ಭದಲ್ಲಿ ಹೇಗಿದೆ ಅಂದ್ರೆ ಸಾಕಂಗಿದ್ರು. ಸಾಕೋದ ಸಂದರ್ಭದಲ್ಲಿ ಮನೆಯಲ್ಲಿ ಅಬ್ಬು ತಾಲಿಬರ ಮನೆಯೊಳಗೆ ಬಹಳ ಕಷ್ಟ ಬಂತು, ಬಡತನ ಬಡತನ ಜಾಸ್ತಿ ಇತ್ತು. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನ್ ಮಾಡಿದ್ರು, ಹಜರತೆ ಅಬ್ಬಾಸ್ ಅವ್ರು ಕರ್ಕೊಂಡ್ ಬಂದ್ರು. ಅಯ್ಯ ಅಬ್ಬಾಸ್ ಬಾರಿ, ಅಬ್ಬು ತಾಲಿಬ್ ಮನೆಯಲ್ಲಿ ಹೋಗೋಣ, ಏಕೆಂದ್ರೆ ಕಹತ ಸಾಲಿ ಅಂತಾರಲ್ಲ, ಮಡಿಗಳು ಏನಿದ್ದಿದ್ದಿಲ್ಲ, ಜಾಸ್ತಿ ಅನಾಜ್ ಊಟ ಮಾಡೋಕೆ ರಾಷನ್ ಏನಿಲ್ಲ ಮನೆಯೊಳಗೆ ಅಂತದು ಕಷ್ಟ ಬಂದಿತ್ತು ಮನೆಯೊಳಗೆ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನ್ ಮಾಡಿದ್ರು, ಅವ್ರ ಮನೆಯಲ್ಲಿ ಹೋಗಿ ನಾವು ಮಕ್ಕಳಿಗೆ ತಗೊಂಡು ಬರೋಣ. ಹಜರತೆ ಅಬ್ಬಾಸ್ ಅವ್ರ ಮನೆಯಲ್ಲಿ ಬಂದಿದ್ದ ನಂತರ ಇಮಾಮ್ ಜಾಫರ್ಗೆ ತಗೊಂಡ್ರು ಹಜರತೆ ಅಬ್ಬಾಸ್ ಅವರು. ಮತ್ತು ಹಜರತ್ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕೇಳಿದ್ರು, ನಾನು ಯಾವ್ದು ಮಗುಗೆ ತಗೋಬೇಕು? ಎಲ್ಲಾರು ಒಂದೇ ಮಾತು ಹೇಳಿದ್ರು, ಯಾ ರಸೂಲಲ್ಲಾ, ಅಲಿಗೆ ಬಿಟ್ಟು ಮತ್ತು ಬ್ಯಾರೆ ಯಾರಿಗೆ ತಗೋಬೇಕು ಯಾ ರಸೂಲ, ನೀವು ನೀವು ಅಲಿಗೆ ತಗೊಂಡು ಹೋಗ್ರಿ ಯಾ ರಸೂಲಲ್ಲಾ. ನೋಡ್ರಿ, ಸಾಕಿದ್ದು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು, ಚಿಕ್ಕೋರ್ನಿಂದ ತಗೊಂಡು ದೊಡ್ಡವ್ರು ಮಾಡಿದ್ದು ಯಾರು? ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ಅವ್ರ ಕಡೆ ಇದ್ರು ದೊಡ್ಡಾಗಿದ್ದಾರೆ ಮತ್ತು ಅವ್ರ ಪ್ರೀತಿಯ ಮಗಳ ಜೊತೆನೆ ಮದುವೆ ಮಾಡ್ಕೊಂಡಿದ್ದಾರೆ ಹಜರತ್ ಅಲಿಯವರು. ನಾವು ಹೋದ ಸಾರಿ ಕೇಳಿದೀವಿ, ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅವ್ರ ಪ್ರೀತಿಯ ಮಗಳಿಗೆ ಎಷ್ಟೋ ಜನರು ಬಂದು ಕೇಳಾಕ್ ಕುಂತಿದ್ರು, ನಿಮ್ಮ ಪ್ರೀತಿಯ ಮಗಳಿಗೆ ನಮ್ಮ ಕೈಯಲ್ಲಿ ಕೊಡ್ರಿ, ನಾವು ಮದುವೆ ಮಾಡ್ಕೊಂಡು ಹೋಗ್ತೀವಿ. ಎಷ್ಟೋ ಶ್ರೀಮಂತರು ಬಂದು ಫಾತಿಮಾ ರದಿಯಲ್ಲಾಹು ನಮ್ಮ ಕೈಯನ್ನು ಕೇಳಿದ್ರು, ಯಾರ ಕೈಯಲ್ಲಿ ಕೈ ಕೊಟ್ಟಿಲ್ಲ ಅವರು. ಏಕೆಂದ್ರೆ ಫಾತಿಮಾ ದೊಡ್ಡವಾದ ಸ್ಥಾನ, ಅವರು ಮುತ್ತಕಿ ಪರಿಹೆಜ್ಗಾರ್, ಆ ರೀತಿ ಅವರು ಪ್ರಾರ್ಥನೆ ಮಾಡೋರು ಫಾತಿಮಾ ಜಹರಾ ಅವರು. ಠೀಕ್, ಅಂತದ್ದು ಹೆಣ್ಣು ಮಕ್ಕಳು ಇವತ್ತಿಗೆ ಪ್ರಪಂಚದ ಯಾರು ಹುಟ್ಟಿ ಬಂದಿಲ್ಲ, ಹುಟ್ಟಿ ಬರೋಣದಿಲ್ಲ. ಹಾ, ಫಾತಿಮಾ ರದಿ ಅಲ್ಲಾಹ್ ತಆಲಾ ಹಂಗೆ. ಆದ್ರೆ ಹಜರತಿ ಅಲಿಗೆ ಎಲ್ಲಾ ಸಹಾಬಕರ ಹೇಳಿದ್ರು, ಅಯ್ಯ ಅಲಿ, ನೀವು ಹೋಗಿ ಒಂದು ಮಾತು ಕೇಳ್ರಿ, ಫಾತಿಮಾ ಅವ್ರದ್ದು ಕೈವನ್ನು ಕೇಳ್ರಿ. ಹಜರತಿ ಅಲಿ ಹೇಳಿದ್ರು, ನನ್ನ ಕಡೆ ಸರಿಯಾಗಿ ಇರಾಕ್ ಮನಿ ಇಲ್ಲ, ಏನಿಲ್ಲ, ನಾನು ಹೇಗೆ ಕೇಳಬೇಕು ಕೈ ಅವ್ರದ್ದು, ನನಗೆ ನಾಚಿಕೆ ಬರ್ತೈತಿ, ನಾನು ಏನಾಯ್ತಂತ ನಾನು ಕೇಳಬೇಕು ಅವ್ರ ಮನೆಯಲ್ಲಿ. ಅಯ್ಯ ಅಲಿ ಹೋಗಿ ಕೇಳಿ ಕೇಳ್ರಿ ನೀವು. ಹಜರತ್ ಅಲಿರು ಹೋಗಿ ಕೇಳಿದ್ರು, ಅವಾಗ ಖುಷಿ ಪಡ್ಕೊಂಡು ಅವ್ರ ಮದ್ವೆ ಆಯ್ತು. ನಾವು ಹೋದ ಸರಿ ಕೇಳಿದ್ವಿ ಇನ್ಶಾಲ್ಲಾ ತಾಲ. ಹಜರತ್ ಅಲಿ ಅವರು ಹುಜೂರ್ ಸಲಂ ಜೊತೆ ಮನೆಯಲ್ಲಿ ಬಂದ್ರು. ಎಷ್ಟು ವರ್ಷ ಇದೆ? ಇನ್ನೂ ಚಿಕ್ಕೋರಿದ್ದಾರೆ, ಇನ್ನೂ ಚಿಕ್ಕೋರಿದ್ದಾರೆ ಹಜರತ್ ಅಲಿ ರದಿ ಅಲ್ಲಾಹು ತಲಾನರು. ಠೀಕ್, ಇಲ್ಲಿ ತನಕ ರಿವಾಯತ್ನಲ್ಲಿ ಬಂದಿದೆ, ಹಜರತೆ ಅಲಿ ರದಿ ಅಲ್ಲಾಹು ತಲಾನರು ಒಂಬತ್ತು ಇಲ್ಲ ಅಂದ್ರೆ ಹತ್ತು ವರ್ಷ ಅವರಿದ್ರು, ಒಂಬತ್ತಿಲ್ಲ ಅಂದ್ರೆ ಹತ್ತು ವರ್ಷರು. ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಹಜರತ್ ಅಲಿಯವರು ಇಸ್ಲಾಂ ಧರ್ಮನಲ್ಲಿ ಕಲ್ಮಾ ಓದಿ ಮುಸಲ್ಮಾನ್ ಆಗಿದ್ರು.
ಮುಸಲ್ಮಾನ್ ಆಗಿದ್ರು. ಏಕೆಂದ್ರೆ ನಮಾಜನ್ನು ಫರ್ಜ್ ಆಗಿದೆ. ಠೀಕ್, ಯಾವ ರೀತಿ ಅಂದ್ರೆ ಹಜರತ್ ಖುತೇಜಾ ಮತ್ತು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಾಜ್ ಮಾಡ್ತಿದ್ರು ಮನೆಯಲ್ಲಿ. ಏಕೆಂದ್ರೆ ಮನೆಯಲ್ಲಿ ಕರ್ಕೊಂಡು ಬಂದಿದ್ರು ಹಜರತ್ ಅಲಿ ಅವರಿಗೆ, ಚಿಕ್ಕವರಿದ್ರು, ಆಟ ಆಡ್ತಿದ್ರು. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಹಜರತ್ ಖುತೇಜರು ಹೇಗೆ ನಮಾಜ್ ಮಾಡ್ತಿದ್ರು. ಮಾಡಿದ ನಂತರ ಹಜರತ್ ಅಲಿ ಕೇಳಿದ್ರು, ಯಾ ರಸೂಲಲ್ಲಾ, ನೀವು ಏನ್ ಮಾಡಕ್ ಕುಂತಿದ್ರಿ ನೀವು ಈ ರೀತಿ ನೀವು ಏನ್ ಮಾಡಕ್ ಕುಂತಿದ್ರಿ ನೀವು? ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ನಾನು ನಾವು ಅಲ್ಲಾಹನ ಪ್ರಾರ್ಥನೆ ಮಾಡಕ್ ಕುಂತಿದ್ವಿ, ಇನ್ನೂ ನಮಾಜ್ ಫರ್ಜ್ ಆಗಿಲ್ಲ, ಠೀಕ್, ನಾವು ಅಲ್ಲಾಹನ ಪ್ರಾರ್ಥನೆಯನ್ನು ಮಾಡಕ್ ಕುಂತಿದ್ವಿ, ಇನ್ನೂ ನಮಾಜಿನ ಸಂದೇಶವನ್ನು ಬಂದಿದ್ದಿಲ್ಲ ಆಕಾಶನಲ್ಲಿ, ನಿಮ್ಮ ಉಮ್ಮತ್ತಿನ ಜನರ ಮೇಲೆ ನಮಾಜ್ ಫರ್ಜ್ ಆಗಿದೆ ಅಂತೂ ಏನು ಬಂದಿದ್ದಿಲ್ಲ. ಅದಕ್ಕಿಂತ ಮುಂಚೆನೆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮತ್ತು ಖುತೇಜ ಖುತೇಜ ರದಿಯಲ್ಲಾಹು ತಆಲಾ ಅನ್ಹು ನಮಾಜ್ ಮಾಡಕ್ ಕುಂತಿದ್ರು ಮನೆಯಲ್ಲಿ. ಹಜರತ್ ಅಲಿ ಕೇಳಿದ್ರು, ಚಿಕ್ಕವರಿದ್ರು, ಆ ಸಣ್ಣವಾದ ನ್ಯಾಲಿಂದ ಕೇಳಿದ್ರು, ಯಾ ರಸೂಲಲ್ಲಾ, ಏನು ಮಾಡಕ್ ಕುಂತಿದ್ರಿ ನೀವು? ನಾನು ನಮಾಜ್ ಮಾಡಕ್ ಕುಂತಿದ್ಯಾ, ನಾನು ಅಲ್ಲಾಹನ ಪ್ರಾರ್ಥನೆ ಮಾಡಕ್ ಕುಂತಿದ್ಯಾ, ಅಲ್ಲಾಹನ ಇಬಾದತ್ ಮಾಡಕ್ ಕುಂತಿದ್ಯಾ, ಯಾ ರಸೂಲ್ ನಾನು ಮಾಡಬೇಕು, ಯಾ ರಸೂಲಲ್ಲಾ ನಾನು ಮಾಡಬೇಕು. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಅಯ್ಯ ಅಲಿ, ಹೋಗಿ ಮೊದಲಿಗೆ ನಿಮ್ಮ ತಂದೆ ಕೇಳಬಾರಿ, ನೀವು ಈ ನಮಾಜ್ ಮಾಡ್ಬೇಕಂದ್ರೆ ಮೊದಲಿಗೆ ಮುಸಲ್ಮಾನ್ ಆಗ್ಬೇಕು, ನೀವು ಮುಸಲ್ಮಾನ್ ಆಗಿ ನಂತರ ನಮಾಜ್ ಮಾಡ್ತೀರಾ, ನೀವು ಮುಸಲ್ಮಾನರ ಜಮ ಜನರ ಮೇಲೆ ನಮಾಜ್ ಫರ್ಜ್ ಇದೆ, ಅಯ್ಯ ಅಲಿ ನೀವು ಮುಸಲ್ಮಾನ್ ಆಗ್ಬೇಕು. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇದು ಮಾತು ಹೇಳಿದ ನಂತರ ಹಜರತ್ ಅಲಿಯವರು ಓಡ್ಕೊಂಡ ತಂದೆ ಕಡೆ ಬಂದರು. ಅಪ್ಪಾಜಿ ಅಪ್ಪಾಜಿ, ಅವ್ರು ಈ ರೀತಿ ನಮಾಜ್ ಮಾಡ್ತಾರಾ, ನಾನು ನಮಾಜ್ ಮಾಡಬೇಕು, ನಾನು ಮುಸಲ್ಮಾನ್ ಆಗ್ಬೇಕು. ಹಜರತ್ ಅಲಿಯವರು ಹೇಳಿದ ನಂತರ ತಂದೆ ಏನ್ ಹೇಳಿದ್ರು, ಮುಹಮ್ಮದ್ ಅವ್ರು ಏನ್ ಹೇಳ್ತಾರ ಅದ್ರ ಮೇಲೆ ಪಾಲನೆ ಮಾಡ್ಕೊಂಡು ಹೋಗು, ಅಷ್ಟೇ ಸಾಕು ನೀನು. ಅವ್ರು ಏನ್ ಹೇಳ್ತಾರ ಅದನ್ನ ಕೇಳ್ಕೊಂಡ್ ಹೋಗಿ, ನೀವು ಬ್ಯಾರೆ ಏನ್ ಕೇಳಕ್ ಹೋಗ್ಬೇಡ. ಇಷ್ಟು ಕೇಳಿದ ನಂತರ ಹಜರತ್ ಅಲಿಯವರು ಬಂದು ಏನ್ ಮಾಡ್ತಾರೆ, ಯಾ ರಸೂಲ ಮೊದ್ಲಿಗೆ ನನಗೆ ಕಲ್ಮಾವನ್ನು ಓದಿಸಿ ಮುಸಲ್ಮಾನ್ ಮಾಡ್ರಿ ಯಾ ರಸೂಲಲ್ಲಾ. ಹತ್ತು ವರ್ಷ ಅವರಿದ್ರು, ಚಿಕ್ಕ ವಯಸ್ಸಿನಲ್ಲಿನೇ ಮುಸಲ್ಮಾನ್ ಆಗಿದ್ರು ಹಜರತ್ ಅಲಿ ರದಿಯಲ್ಲಾಹು ತಆಲಾ ಅನ್ಹು.